ಹಾಯ್ ಎಲ್ರಿಗೂ, ನಾನು ನಿಮ್ಮ ಟೆಕ್ಕಿ ಕನ್ನಡತಿ ರಮ್ಯಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಈ ಪುಟ್ಟ ಪ್ರಪಂಚಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
Welcome back. ನಾವು ಈಗ ಸ್ಟಿಚಿಂಗ್ ಮೆಷಿನ್ ಒಂದು ನೋಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೇವೆ. ಸ್ಟಿಚಿಂಗ್ ಮೆಷಿನ್ ಯಾವಾಗಲೂ ಹಸ್ಬೆಂಡ್ ಹೇಳ್ತಾ ಇದ್ರು ಒಂದು ಸ್ಟಿಚಿಂಗ್ ಮೆಷಿನ್ ಇರಬೇಕು ಅಂತ. ನನಗೆ ಸ್ಟಿಚಿಂಗ್ ಬರಲ್ಲ, ಬಟ್ ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ದೇನೆ. ಅಟ್ಲೀಸ್ಟ್ ಒಂದು ನಮ್ಮ ನಮ್ಮ ಡ್ರೆಸ್ ಅಥವಾ ನಮ್ಮ ನಮ್ಮದು ಏನಾದ್ರು ಸೈಡ್ ಹೊಲಿಯೋದು ಅಟ್ಲೀಸ್ಟ್ ಅದನ್ನಾದರೂ ಮಾಡ್ಕೊಳ್ಳಿಕ್ಕೆ ಬೇಕು ಅಂತ. ಇಲ್ಲಾಂದರೆ ಎಲ್ಲದಕ್ಕೂ ಅಂಗಡಿ ಮೇಲೆ ಡಿಪೆಂಡ್ ಆಗಬೇಕಾಗತ್ತೆ, ಕಷ್ಟ ಆಗತ್ತೆ. ಅವರು ಆನ್ ಟೈಮ್ ಕೊಡಲ್ಲ, ಹೀಗೆಲ್ಲ ಆಗತ್ತೆ ಅಲ್ವಾ. ಅವರಿಗೂ ಬ್ಯುಸಿ ಇರುತ್ತೆ ಅಂತ ಹೇಳಿ ಅಂದ್ಕೊಳ್ಳೋಣ. ಯಾಕಂದರೆ ತುಂಬಾ ಸ್ಟಿಚಿಂಗ್ ಬರುತ್ತೆ ಅಂಗಡಿಯವರಿಗೆ, ಅವ್ರಿಗೆ ಸ್ಟಿಚ್ ಮಾಡೋಕ್ಕೆ ತುಂಬ ಇರುತ್ತೆ, ನಮ್ಮದು ಮಾತ್ರ ಅಲ್ವಲ್ಲ. ಸೊ ಅಟ್ಲೀಸ್ಟ್ ನಮಗೆ ಇದು ಎಂಬ್ರಾಯ್ಡ್ರಿ ಎಲ್ಲ ಮಾಡ್ತೀನಿ, ಬಟ್ ನನಗೆ ಮೆಷಿನ್ ಸ್ಟಿಚಿಂಗ್ ಒಂದು ನನಗೆ ಅದು ನಾನು ಅಟೆಂಡ್ ಮಾಡಲ್ಲ. ಬೇರೆ ಎಲ್ಲನೂ ಮಾಡ್ತೀನಿ, ಅದು ಅದೊಂದು ನನಗೆ ಬರಲ್ಲ. ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡಿ ಕಲಿತಾ ಇದ್ದೀನಿ. ಹಾಗಾಗಿ ನನಗೆ ತಗೊಳ್ಳೋಣ ಅಂತೇಳಿ ಹಸ್ಬೆಂಡ್ ಹೇಳಿದರು, ಲೇಟ್ ಮಾಡೋದು ಬೇಡ, ಈಗ ಕ್ಲಾಸ್ ಆಗ್ತಾ ಇರುವಾಗನೇ ತಗೊಂಡ್ರೆ ಕಲಿಬೋದು ಅಂತೇಳಿ. ಹಾಗೆ ಹೋಗ್ತಾ ಇದ್ದೇವೆ, ನೋಡಬೇಕು ಹೇಗೆ ಸಿಗತ್ತೆ ಅಂತ. ಅಲ್ಲಿ ಆದರೆ ವೀಡಿಯೋ ಮಾಡ್ತೀನಿ, ಕೆಲವೊಂದು ಶಾಪ್ಗಳಲ್ಲಿ ವೀಡಿಯೋ ಮಾಡೋಕ್ಕೆ ಆಗಲ್ಲ, ನೋಡೋಣ.
ಅವರೊಂದಷ್ಟು ಸ್ಟಿಚಿಂಗ್ ಮಿಷಿನ್ ಡೀಟೇಲ್ಸ್ ಕೊಡ್ತಾರೆ ಇಲ್ಲಿ ಅಂಗಡಿಯಲ್ಲಿ.
ಅದನ್ನೇ ಫಿಕ್ಸ್ ಮಾಡ್ಕೊಡೋಣ, ಬರೀ ಹೆಡ್. ಎಷ್ಟೊತ್ತಿಗೆ ಬರ್ತಾರೆ ಅವರು? ಇವಾಗ ಬಂದ್ಬಿಡ್ತಾರೆ, ಒಂದು ಹಾಫ್ ಅನ್ ಅವರ್. ಎಷ್ಟಿದೆ?
ತೆಕ್ಕೊಂಡೆ ಆಯ್ತಾ, ಒಂದು ಫೋಟೋ ತೆಕ್ಕೊಂಡೆ. ಹ್ಞೂ, ಓಕೆ.
ನಾನು ಫಸ್ಟಿಗೆ ಯಾವ ಮೆಷಿನ್ ಬೇಕು ಅಂತ ಹೇಳ್ಬಿಟ್ಟು ಕೆಲವೊಂದೆಲ್ಲ ಫೋಟೋ ತಕ್ಕೊಂಡೆ ನಾನು. ಆಮೇಲೆ ಫಿಟ್ಟಿಂಗ್ ನಾವು ಕಾರಲ್ಲಿ ತರೋದ್ರಿಂದ ಆಟೋದಲ್ಲಿ ಏನಾದರೂ ಹೋಗೋದಾದರೆ ಫಿಕ್ಸ್ ಮಾಡಿ ಕೊಡ್ತೇವೆ ಅಂತ ಹೇಳಿದರು. ಬಟ್ ಕಾರಲ್ಲೇ ನಾವು ಬಂದಿರೋದ್ರಿಂದ ಸಣ್ಣ ಮಗು ಅಲ್ಲ, ಮತ್ತೆ ಆಟೋ ಮಾಡೋದು ಅದೆಲ್ಲ ಕಷ್ಟ ಆಗುತ್ತೆ.
ಸೊ ನಾವು ಮೆಷಿನ್ ತಗೊಂಡು ಬಂದ್ವಿ, ಅದನ್ನು ಫಿಟ್ ಮಾಡಬೇಕಿವಾಗ.
ನಮ್ಮದೇ ಕಾರಲ್ಲಿ ಹಾಕೋದ್ರಿಂದ ನಾವೇ ಮಾಡ್ಕೋಬೇಕಿತ್ತು.
ಬರಬೇಕಾದ್ರೆ ಹಣ್ಣು ಇದು ಕಾರ್ ಇದು ಇಂಥ ಜೋಳ ತಗೊಂಡು ಬಂದ್ವಿ. ನನಗೆ ಬಟರ್ ಕಾರ್ನ್ ಮಾಡುವ ಅಂತ ಅಂದ್ಕೊಂಡೆ ನಾನು. ಸೊ ನೋಡುವ ಈಗ ಬಟರ್ ಕಾರ್ನ್ ಮಾಡಲಿಕ್ಕೆ ಹೇಗೆ ಇದನ್ನು ಯೂಸ್ ಮಾಡ್ತೇನೆ ನಾನು. ಸೊ ನನಗೆ ತುಂಬ ಇಷ್ಟ ಬಟರ್ ಕಾರ್ನ್. ರೆಸ್ಟೋರೆಂಟಲ್ಲಿ ಅಥವಾ ಈ ಥರ ಮಾರ ಮಾರ್ತಾರಲ್ಲ ಹೊರಗಡೆ, ಹಾಗೇ ಟೇಸ್ಟ್ ಬರುವ ಹಾಗೆ ಮಾಡು. ನಾನು ಅದನ್ನೆಲ್ಲ ಬಿಡಿಸಿದೆ. ಬಿಡಿಸಿದ ನಂತರ ನೆಕ್ಸ್ಟ್ ಹೀಗೆ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಹೀಗೆ ಬಿಡಿಸಿಕೊಳ್ಬೇಕಷ್ಟೇ ಇದನ್ನು, ಯಾಕಂತ ಹೇಳಿದರೆ ಅದನ್ನು ಹಾಗೆ ಇದು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ, ಇದು ಎಲ್ಲ ಕಡೆ ಇದಾಗ್ತದೆ. ಈ ಥರ ಕಟ್ ಮಾಡಿಕೊಳ್ಬೇಕಷ್ಟೇ ಇದನ್ನು, ಯಾಕಂತೇಳಿದ್ರೆ ಹಾಗೆ ಬಿಡಿಸಲಿಕ್ಕೆ ಸಾಧ್ಯ ಇಲ್ಲ, ಅದು ಲೇಟ್ ಆಗ್ತದೆ ಬಿಡಿಸುವಾಗ.
ಹಿಂಜರುಳಿಗೆ ಬೇಕಾದ್ರೆ ಒಂದು ಒಂದಿದೆ.
ಅದೇ
ಬಿಡಿಸಿ ನೀರಿಗೆ ಹಾಕಿ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ಳೋದು ಫಸ್ಟಿಗೆ. ಬಟರ್ ಪೆಪ್ಪರು ಸ್ವೀಟ್ ಕಾರ್ನ್ ಆಯಿತಾ, ಬೇಯಿಸ್ಕೊಂಡು ಅದನ್ನು ಮುಚ್ಚಳ ಮುಚ್ಚಿ ಇದು ಮಾಡಿಕೊಂಡು ಮತ್ತೆ ನೀರೆಲ್ಲ ಬಸಿದ ಮೇಲೆ ಅದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರು, ಒಂದು ಸ್ವಲ್ಪ ಉಪ್ಪು ಸಾಲಿಲ್ಲ ಅಂತ ಹೇಳಿದರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಹಾಗೆ ಒಂದು ಸ್ವಲ್ಪ ಬೆಣ್ಣೆ ಬಿಸಿ ಇದ್ದಾಗನೇ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ನಾನು ಮಾತ್ರ ಹೊರಗಡೆ ಗಾಡೀಲೆಲ್ಲ ಸ್ವೀಟ್ ಕಾರ್ನ್ ಕೊಡ್ತಾರಲ್ಲ ಹಾಗೆ ಸರ್ವ್ ಮಾಡಿದ್ದೀನಿ. ಸೊ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಒಂದು ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ ಅಂತೇಳಿ. ನಂಗೆ ಸ್ವಲ್ಪ ಅಡುಗೆ ವಿಚಾರದಲ್ಲಿ ಇಂಟ್ರೆಸ್ಟ್ ಜಾಸ್ತಿ. ಅದನ್ನು ಡೆಕೋರ್ ಮಾಡೋದು, ಅದನ್ನು ಅಲಂಕಾರ ಮಾಡೋದು. ಯಾವಾಗಲೂ ಊಟ ತಿಂಡಿ ಅಲಂಕಾರ ಮಾಡೋದಕ್ಕಲ್ಲ ಹೊಟ್ಟೆಗೆ ಅಂತ ಹೇಳ್ತಾರೆ, ಬಟ್ ಸ್ಟಿಲ್ ಹೆಂಗೆ ಅಂತ ಹೇಳಿದರೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಏನು ಈ ಥರ ಏನಾದರೂ ಅದನ್ನು ವೆರೈಟಿ ಮಾಡ್ಕೊಂಡು ತಿನ್ನೋದು, ಅಥವಾ ಹೊರಗಡೆ ಹೇಗೆ ಸಿಗುತ್ತೆ ಹಾಗೆ ಮಾಡಿಕೊಂಡು ಕಪ್ಪಲ್ಲಿ ಹಾಕಿ ಅದರದ್ದೇ ಆದ ಸ್ಪೂನಲ್ಲಿ ಹಾಕಿ ತಿನ್ನೋದೆಲ್ಲ ಮಾಡ್ಕೊತೀನಿ. ಹಾಗೆ ಇನ್ನೊಂದು snacks ಹೇಗೆ ಮಾಡೋದು ಅಂತ ನೋಡೋಣ.
ಸೊ ನಾವು ಟ್ರಿಪ್ ಹೋಗಬೇಕಾದ್ರೆಲ್ಲ ಮಾಡಲಿಕ್ಕೆ ಅಂಥೇಳಿ ಇದು ಬೇಲಿದು. ಸೊ ಇದನ್ನು ಪ್ರಿಪೇರ್ ಮಾಡಿ ಇಟ್ಕೊಳ್ಬೋದು. ನಾನು ಎಣ್ಣೆ ಹಾಕಲ್ಲ, ಇದು ಹಾಗೆ ಏರ್ ಫ್ರೈಯರಲ್ಲಿ ಮಾಡ್ತೇನೆ. ಏರ್ ಫ್ರೈಯರಲ್ಲಿ ಮಾಡಿ ಇಟ್ಕೊಳ್ತೇನೆ. ಸೊ ಒಂದು ಬೌಲಿಗೆ ಹಾಕಿ ಫಸ್ಟ್ ಮಿಕ್ಸ್ ಮಾಡಿ ಮತ್ತು ಏರ್ ಫ್ರೈಯರಲ್ಲಿ, ಯಾಕಂದರೆ ಆಯಿಲ್ ಫ್ರೀ ಬೇಕು ಅಂತ ಹೇಳಿದರೆ ಏರ್ ಫ್ರೈಯರಲ್ಲೇ ಮಾಡಬೇಕಷ್ಟೆ. ಸೊ ಹಾಗಾಗಿ ನಾನು ಏರ್ ಫ್ರೈಯರಲ್ಲಿ ಮಾಡ್ಕೊಳ್ತಾ ಇದ್ದೇನೆ. ನಾನು ಆಯಿಲ್ ಫ್ರೀ ಬೇಕು ಅಂತೇಳಿ, ಯಾಕಂದರೆ ಅದು ಇದು ತಿಂತಾ ಇರ್ತೀವಿ, ಹಾಗಾಗಿ ಏರ್ ಫ್ರೈಯರಲ್ಲಿ ಮಾಡಿದ್ರೇ ಒಳ್ಳೆಯದು ಅಂತ ಹೇಳಿಬಿಟ್ಟು. ಅದಕ್ಕೊಂಚೂರು ಅರಿಶಿನ ಪುಡಿ ಹಾಕ್ಕೊಳ್ಬೇಕು. ಒಂಚೂರು ಹೀಗೆ ಅರಿಶಿನ ಪುಡಿ, ಇಷ್ಟು ಅರಿಶಿನ ಪುಡಿ ಹಾಕ್ಕೊಂಡೆ ನಾನು. ಹಾಗೆ ಫ್ರೆಶ್ ಇರುವಂತಹ ಕರ್ಬೇವಿನ ಎಲೆ, ಒಂದು ಸ್ವಲ್ಪ ಕರ್ಬೇವಿನ ಎಲೆ ಜಾಸ್ತಿನೇ ಇರಲಿ, ತೊಂದರೆ ಇಲ್ಲ, ಟೇಸ್ಟ್ ಆಗತ್ತೆ. ಕರ್ಬೇವಿನ ಎಲೆ ಎಲ್ಲ ಎಷ್ಟು ಹಾಕಿದ್ರೂ ಒಂಥರ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೂ ನೋಡಿ, ಇದು ಎರಡು ಹಸಿಮೆಣಸನ್ನು ನಾನಿಲ್ಲಿ ಈ ಥರ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಬೇಕಾದರೆ ಮೆಣಸಿನ ಪುಡಿ ಹಾಕ್ಕೊಳ್ಬೋದು. ಈಗ ಮಕ್ಕಳೆಲ್ಲ ಯಾರಾದರೂ ತಿಂತಾರೆ ಅಂತ ಹೇಳಿದರೆ ಬೇಡ, ಖಾರ ಆಗತ್ತೆ ಅದು ತುಂಬ. ಅದಕ್ಕೆ ಒಂದೇ ಎಣ್ಣೆ ಬೇಡ, ಬಟ್ ಒಂದು ಎರಡೇ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಬೋದು. ಹೀಗೆ ಒಂದು ಒಂದು ಹಿಡಿ ಆಗುವಷ್ಟು ಪುಟಾಣಿ ಹೀಗೆ ಹಾಕ್ಕೊಳ್ಬೇಕು, ದೂರ ದೂರಕ್ಕೆ ಬೇಕಾದಷ್ಟು ಪುಟಾಣಿ ಹಾಕ್ಕೊಳ್ ಪುಟಾಣಿ ಒಂದು ಸ್ವಲ್ಪ ಹಾಕ್ಕೊಳ್ಳೋದು. ಆಮೇಲೆ ಬೇಕಿದ್ದರೆ ಒಂದು ಸ್ವಲ್ಪ ಕಡಲೆ ಬೀಜ ಹಾಕ್ಕೊಳ್ಬೇಕು. ಕಡಲೆ ಬೀಜ ಚೆನ್ನಾಗಿ ಟೇಸ್ಟ್ ಕೊಡ್ತದೆ ಅದಕ್ಕೆ. ನಾಲ್ಕು ಕಡಲೆ ಬೀಜ, ಇದಕ್ಕೆ ಕಡಲೆ ಬೀಜ ಹಾಕ್ಕೊಂಡೆ ನಾನು. ಒಂಚೂರು ಉಪ್ಪು, ಓಕೆ, ಒಂಚೂರು ಉಪ್ಪು ಹಾಕ್ಕೊಳ್ಳೋದು. ಮತ್ತು ಮಿಕ್ಸ್ ಕೊಡೋದೊಂದು ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಆಯಿತು. ಒಂದು ಡ್ರೈ ಸ್ಪೂನ್ ತೊಗೊಳ್ಳಿ, ಯಾಕಂತ ಹೇಳಿದರೆ ಡ್ರೈ ಆಗಿರಬೇಕಲ್ಲ. ಸೊ ಈ ಥರ ಒಂದು ಇದು ಕೊಡ. ಸೊ ಇದು ಆಯಿಲ್ ಫ್ರೀಯಾಗಿ ತಿನ್ಬೋದು ಇದನ್ನು. ನಾವು ಎಣ್ಣೆಯಲ್ಲಿ ಕರಿದೆಲ್ಲ ಮಾಡಿದರೆ ಅದು ಒಂದು ಸ್ವಲ್ಪ ಏನಂತ ಹೇಳಿದರೆ ಇದಾಗತ್ತೆ, ಜಾಸ್ತಿ ಆಯಿಲಿ ಆಯಿಲಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ಈ ಥರ ಮಾಡ್ಕೊಳ್ಬೋದು. ಉಪ್ಪು ಸ್ವಲ್ಪ ಕಡಿಮೆ ಆಯಿತು ಅಂತಂದರೆ ಹಾಕ್ಕೊಳ್ಬೋದು ನಾವು. ಉಪ್ಪು ಈ ಥರ ಕಡಿಮೆ ಆಯಿತು ಅಂದರೆ ಒಂಚೂರು ಉಪ್ಪು ಹಿಂಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಜಾಸ್ತಿ ಉಪ್ಪು ಬೇಡ, ಅದು ಸಾಲ್ಟೆಡ್ ಇದ್ದರೆ ಜಾಸ್ತಿ ಉಪ್ಪು ಬೇಕಾಗಲ್ಲ, ನೋಡ್ಕೊಂಡು ಹಾಕಿದ್ರೆ ಆಯಿತು. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಕರ್ಬೇವಿನೆಲೆ ಇದ್ದಷ್ಟು ಹಾಕಿ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಹಾಗೆ.
ಎಸ್, ನಾನು ಆವಾಗಲೇ ಹೇಳ್ತಾ ಇದ್ದೆ ಇದನ್ನು ಹಸ್ಬೆಂಡ್ ಫಿಟ್ ಮಾಡ್ತಾಯಿದ್ರು. Because ಅದು ಎಷ್ಟು ಕೆ ಜಿ ಅಂದರೆ ಹದಿನೆಂಟು ಕೆ ಜಿ, ಎಂಟು ಕೆ ಜಿ, ಹದಿನೆಂಟು ಕೆ ಜಿ ಇತ್ತು ಅದು ಆ ಮೆಷೀನು. ಯಾಕಂತ ಹೇಳಿದರೆ ನಾವು ಫಿಟ್ ಮಾಡಿದ್ದು ಯಾಕಂತ ಹೇಳಿದರೆ ಅದು ಆಟೋದಲ್ಲಾದರೆ ಅವರೇ ಫಿಕ್ಸ್ ಮಾಡಿಕೊಡ್ತಾರೆ, ಕಾರಲ್ಲಾಗುವಾಗ ಅದು ಇಷ್ಟು ಫಿಕ್ಸ್ ಮಾಡಿದಾಗ ಅದು ಡಿಕ್ಕಿಲಿ ಸ್ಪೇಸ್ ಸಾಕಾಗಲ್ಲ ಅಂತ ಹೇಳಿಬಿಟ್ಟು ನಾವು ಫಿಕ್ಸ್ ಮಾಡ್ಕೊಂಡಿದ್ದು. ಸೊ ಮೆಷರ್ ಮಾಡಿಕೊಂಡು ಹಸ್ಬೆಂಡ್ ಅದನ್ನು ನನಗೆ ಫಿಕ್ಸ್ ಮಾಡಿ ಎಲ್ಲ ರೆಡಿ ಮಾಡಿ ಕೊಟ್ಟರು. ಚೆನ್ನಾಗಿ ಮೆಷರ್ ಮಾಡಿ ಕರೆಕ್ಟಾಗಿ, ನಮಗೆ ಗೊತ್ತಿಲ್ವಲ್ಲ ಯಾರಿಗೂ, ಸೊ ಹಾಗಾಗಿ ನಮಗೆ ಸ್ವಲ್ಪ ನಾವೇ ಮಾಡ್ಕೊಳ್ಳೋದು. ಒಂದೇನು ಅಂದರೆ ನಾವೇ ಫಿಕ್ಸ್ ಮಾಡಿಕೊಂಡ್ರೆ ಅದರಲ್ಲಿ ಬರೋ ಯಾವುದೇ ಲೋಪದೋಷ ಇರಲಿ ಪ್ರತಿಯೊಂದು ಕೂಡ ನಮಗೆ ಗೊತ್ತಾಗುತ್ತೆ. ಬಾಬಿನ್ ಕೇಸ್ ಕೂಡ ಅಷ್ಟೇ, ಹೇಗೆ ಹಾಕೋದು ಎಲ್ಲ. ಇದು ನೋಡಿ ಅವ್ರು ಬೆಲ್ಟ್ ಕೊಟ್ಟಿದ್ದಾರೆ ನೋಡಿ, ಬೆಲ್ಟನ್ನು ಕೂಡ ನಾ ನನಗೆ ಹಸ್ಬೆಂಡ್ ಫಿಕ್ಸ್ ಮಾಡಿದೆ, ಯಾಕಂದರೆ ಬೆಲ್ಟಲ್ಲಿ ಹಾಕೋಷ್ಟು ನನಗೆ ಆಗಲ್ಲ. ಮತ್ತು ಅದು ಹದಿನೆಂಟು ಕೆ ಜಿ ಇತ್ತು ಮೆಷಿನ್ ಮೇಲಿದ್ದು, ಅದನ್ನು ಕ್ಯಾರಿ ಮಾಡೋಕ್ಕೆ ನನಗೆ ಆಗೋದು ಇಲ್ಲ. ಇವಾಗ ಅದೇ ಮಗನಿಗೆ ಏಳು ತಿಂಗಳು, ಅಷ್ಟೊಂದು ಭಾರ ಎತ್ತೋದೆಲ್ಲ ಚೆನ್ನಾಗಿ ಒಳ್ಳೇದಲ್ಲ, ಹಂಗೆ ಆಗೋದು ಇಲ್ಲ ನಮಗೆ. ಸೊ ವೀಕೆಂಡ್ ಸ್ವಲ್ಪ ಹೊರಗಡೆ ಹೋಗಿದ್ವಿ. ಸೊ ಮುಂದಿನ ವೀಡಿಯೋ ನೋಡಿ.
ಸೊ welcome back. ನಿನ್ನೆ snacks ಪ್ರಿಪೇರ್ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ಹೋಗ್ತಾ ಇರೋದು ಭೋಗನಂದೀಶ್ವರ ಟೆಂಪಲಿಗೆ. ಏನಂತ ಹೇಳಿದರೆ, ನಾವು ಒಂದ್ಸತಿ ಹೋಗಿದ್ದೇವೆ ಆಲ್ರೆಡಿ, ಇನ್ನೊಂದ್ಸತಿ ಹೋಗ್ತಾ ಇದ್ದೇವೆ, ಫ್ಯಾಮಿಲಿ ಜೊತೆಗೆ ಹೋಗ್ತಾ ಇದ್ದೇವೆ. ಹಾಗೆ ಇದು ಏನು ಏಳು ಗಂಟೆ ಅಂದಾಜಿಗೆ ಹೊರಟಿದ್ದು. ಹಾಗೆ travel ಎಲ್ಲ ಮಾಡ್ಬೇಕಾದ್ರೆ snacks ಎಲ್ಲ ಇದ್ದರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ತಗೊಂಡಿದ್ದು. ಹಾಗೆ ನಾನು ಹಸ್ಬೆಂಡ್ ಡ್ರೈವ್ ಮಾಡ್ತಾ ಇದ್ದಾರೆ, ನಾನು ಹಿಂದೆ ಕೂತಿದ್ದೇನೆ, ಮಗ ಹಿಂದೆ ಕೂತಿದ್ದಾನಲ್ಲ, ಹಾಗಾಗಿ ನಾನು ಹಿಂದೆ ಕೂತಿದ್ದೇನೆ. ಸೊ ನಾನು ಅಲ್ಲಿ ಆದರೆ ವಿಡಿಯೋ ಮಾಡ್ತೇನೆ. ಎಂತರ ಹೇಳಿದ್ದು?
ನಾವಿನ್ನೊಂದು ಮೂವತ್ತೈದು ನಿಮಿಷದಲ್ಲಿ ಎತ್ತು.
ಮೂವತ್ತೈದು ನಿಮಿಷ ಇತ್ತುಗ ಇಮಕ್ ಹೋಗಿದಾರೆ ರಜೆ ನಿಲ್ಸಿ ಹೋದರ ಅದು ಅವು ಎತ್ತು ಹೋಗ ಸರಿ ಅಕ್ಕ.
ಆಗ್ತಾ ಸರಿ ಹ್ಮ್.
ಮೆಸೇಜ್ ಮಾಡಿದ್ದೇನು
ಅಷ್ಟು ಅಷ್ಟು ಬಿಸಿಲಿದೆ ಇಲ್ಲ ಹಂಗೆ ಎಂತ ನಿಲ್ಲಿಸೋದು ತೊಂದರೆ.
ಖುಷಿ ಇಲ್ಲ. ನಾನು ಭಾರಿ ಖುಷಿ ಈ ರೋಡ್ ಒಂಥರ ಇದು ಟ್ರಾಫಿಕ್ ಇಲ್ಲ, ವಿಲೇಜ್ ವೈಬ್ ಕೊಡ್ತು.
ಅಬ್ಬ ಲೈಕ್ ಟ್ರಾಫಿಕ್ ಇಲ್ಲ. ಇಲ್ಲ. ಅಬ್ಬ ಎರಡು ಸೈಡ್ ಇದೆ.
ಪಪ್ಪಗ ಓಪಲೇಡಿಗ
ಈಗ ಹೌದು ಬರಿಕೊ.
ಅವು ಬರ್ತಾ ಇದ್ದವಲ್ಲ.
ಸೊ ಇಲ್ಲಿ ಒಂಬತ್ತರ ಒಂಬತ್ತನೇ ಶತ ಒಂಬತ್ತನೇ ಶತಮಾನದ ಹತ್ತನೇ ಶತಮಾನದ ಸಮಯದಲ್ಲಿ ಇದು ಆಗಿರುವಂಥದ್ದು temple. ಇಲ್ಲಿ ಅರುಣಾಚಲೇಶ್ವರ, ಶಿವನ ಅರುಣಾಚಲೇಶ್ವರ ಮತ್ತು ಭೋಗನಂದೀಶ್ವರ ರೂಪಗಳು ಹಿಂದೂ ಪುರಾಣದ ಪ್ರಕಾರ ಅಲ್ಲಿ ಇರುವಂಥದ್ದು. ಮತ್ತು ಅಲ್ಲಿ ಪುಷ್ಕರಣಿ ಅಂತ ಇದೆ ನೋಡಿ, ಎಲ್ಲ ಕಲ್ಲಿನಲ್ಲೇ ಕೆತ್ತಿರುವಂಥದ್ದು ದೇವಾಲಯ. ಪುಷ್ಕರಣಿ ಭೋಗನಂದೀಶ್ವರ ದೇವಸ್ಥಾನ. ಅದಕ್ಕೆ ಒಳಗಡೆ ಇರುವ ಪುಷ್ಕರಣಿಗೆ ಬೀಗ ಹಾಕಿಟ್ಟಿದ್ದಾರೆ. ಯಾಕಂದರೆ ಹೊರಗಡೆ ಉದ್ಯಾನವನ ಇದೆ, ಅದರ ಎದುರುಗಡೆ ಒಂದು ಸಣ್ಣ ಪುಷ್ಕರಣಿ ಇದೆ. ಅದಕ್ಕೆ ಎಷ್ಟು ಬಿಸ್ಕೆಟ್ ಪ್ಯಾಕೆಟ್ಗಳು, ಎಷ್ಟು ಅಂದರೆ ನಾವು ಹೋ ಯಾವುದಾದ್ರೂ ಪ್ರವಾಸಿ ತಾಣಕ್ಕೆ ಹೋದರೆ ಅಲ್ಲಿ ಕಸ ಹಾಕೋದು ಈ ಥರದ್ದು ಮಾಡಬಾರ್ದು. ತುಂಬ ಜನ ಅಲ್ಲಿ ಕಸ ಹಾಕಿ ತುಂಬ ಇದು ಮಾಡಿದ್ದಾರೆ ಹೇಳಬೇಕು ಅಂತ ಹೇಳಿದರೆ ಹೊರಗಡೆ. ಹಾಗಾಗಿ ಒಳಗಿನ ಪುಷ್ಕರಣಿಗೆ ಸ್ವಲ್ಪ ಏನು ಕ್ಲೋಸ್ ಮಾಡಿದ್ದಾರೆ. ಅದನ್ನು ಕ್ಲೋಸ್ ಮಾಡಿ ಅದನ್ನು ಲಾಕ್ ಮಾಡಿ ಇಟ್ಟಿದ್ರು ಹಾಗೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ, ಎಷ್ಟು ಕಲ್ಲಲ್ಲಿ ಕೆತ್ತಿರುವಂಥ ಒಂದೊಂದು ಇದು ಕೂಡ ತುಂಬಾ ಚೆನ್ನಾಗಿದೆ. ಈ ಥರ ಪುಷ್ಕರಣಿಗೆ ಹೋಗುವಲ್ಲಿ ಒಂದು ಎರಡು ಅಂದರೆ ನವರಂಗ ಮಂಟಪ ಇದೆ. ಹಾಗೆ ಕಲ್ಯಾಣಿ ಅಥವಾ ಪುಷ್ಕರಣಿಯನ್ನು ಶೃಂಗೇರಿ ತೀರ್ಥ ಅಂತ ಕೂಡ ಕರೀತಾರೆ. ಪಿನಾಕಿನಿ ನದಿಯ ಪೌರಾಣಿಕ ಮೂಲ ಅಂತೇಳಿ ಕೂಡ ದೀಪಗಳನ್ನು ಕೆಲವು ಹಬ್ಬದ ದಿನಗಳಲ್ಲಿ ಅಲ್ಲಿ ಹಚ್ಚಿ ಇಡ್ತಾರೆ. ನಾನು ಪುಷ್ಕರಣಿ ಫೋಟೋನ ಮುಂದಕ್ಕೆ ಹಾಕಿದ್ದೇನೆ ನೋಡಿ. ನಾವಿದಲ್ಲಿ ಹೊರಗಡೆಯಿಂದ ಮೊಬೈಲ್ ಸ್ವಲ್ಪ ಒಳಗಡೆ ಹಾಕಿ ತೆಗೆಯಬಹುದಂಥದ್ದು, ಅದರೊಳಗಡೆ ಹೋಗೋದಿಕ್ಕೆ ಆಗೋದಿಲ್ಲ. ಹಾಗೆ ಇಲ್ಲಿ ಅರುಣಾಚಲೇಶ್ವರ ಮತ್ತು ಭೋಗನಂದೀಶ್ವರ ರೂಪಗಳು ಹಿಂದೂ ಪುರಾಣದ ಪ್ರಕಾರ ಶಿವನ ಜೀವನದಲ್ಲಿ ಎರಡು ಹಂತಗಳಾದ ಬಾಲ್ಯ ಮತ್ತು ಯೌವನವನ್ನು ಪ್ರತಿನಿಧಿಸ್ತದೆ. ಹಾಗೆ ಉಮಾಮಹೇಶ್ವರ ದೇಗುಲವು ಪಾರ್ವತಿ ದೇವಿಯೊಂದಿಗೆ ಶಿವನ ವಿವಾಹವಾದ ಮೂರನೇ ಹಂತವನ್ನು ವಿವರಿಸುವ ಕೆತ್ತನೆ ಹೀಗೆ ಸುಮಾರಿದೆ. ಇದು ಹೊರಗಡೆ ಇರುವ ಉದ್ಯಾನವನ. ಈ ವಿಡಿಯೋ ಅಲ್ಲಿ ಉದ್ಯಾನವನದ ಹತ್ರ ಒಂದಷ್ಟು ಇದಿದೆ, ಏನು ಇಲ್ಲಿ ನೋಡಿ ಪುಷ್ಕರಣಿ. ನಾನು ಅದು ತೋರಿಸ್ಲಿಲ್ಲ, ಯಾಕಂತ ಹೇಳಿದ್ರೆ ಅಲ್ಲಿ ಅಷ್ಟು ಕಸಗಳಿದೆ, ಒಂದಷ್ಟು ಕ್ರೋಟನ್ ಗಿಡಗಳಿದೆ ಅಲ್ಲಿ. ಸೊ ಹಾಗಾಗಿ ನಾನು ಹಾಗೆ ಹೊರಗಡೆ ಇರುವ ಪುಷ್ಕರಣಿ ಇದೇ ಥರದ್ದು ಹೊರಗಡೆ ಇದೆ, ಅದನ್ನು ನಾನು ತೋರಿಸ್ಲಿಲ್ಲ, ಯಾಕಂದರೆ ತುಂಬಾ ಕಸ ಹಾಕಿದ್ದಾರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ಇದನ್ನು ವಿಸಿಟ್ ಮಾಡಿ ಇಲ್ಲಿಗೆ.
ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್.